ಹಾರಲಾರದ ಪಕ್ಷಿಗಳ ವಿಚಾರಕ್ಕೆ ಬಂದಾಗ ಏಮುವನ್ನು ಮರೆಯಲು ಸಾಧ್ಯವಿಲ್ಲ. ಏಮುಗಳ ಮೂಲ ಆಸ್ಟ್ರೇಲಿಯಾವಾಗಿದ್ದು, ಆಸ್ಟ್ರೇಲಿಯಾದ ಬಹುಭಾಗದಲ್ಲಿ ಏಮುಗಳು ಹಂಚಿಕೆಯಾಗಿವೆ. ಯುರೋಪಿಯನ್ ವಸಾಹತುಗಾರರು ಆಸ್ಟ್ರೇಲಿಯಾಕ್ಕೆ ಆಗಮಿಸಿದ ತರುವಾಯ ಅವರು ಯಥೇಚ್ಛವಾಗಿ ಇವುಗಳನ್ನು ಕೊಂದು ತಿಂದರು. ಪರಿಣಾಮ ಆಸ್ಟ್ರೇಲಿಯಾದ ಬಹುಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದ ಏಮುಗಳು ಇಂದು ಕೆಲವೊಂದು ಪ್ರದೇಶದಲ್ಲಿ ಅಳಿವಿನಂಚಿಗೆ ಸೇರಿವೆ. ಆದಾಗ್ಯೂ ಆಸ್ಟ್ರೇಲಿಯಾದ ಇತರೆ ಭಾಗಗಳಲ್ಲಿ ಇವುಗಳ ಸಂಖ್ಯೆ 6,30,000ರಿಂದ 7,25,000ದಷ್ಟಿರಬಹುದು ಎಂದು IUCN ಗಣತಿ ಮಾಡಿದೆ. ಈ ವಿಡಿಯೋದಲ್ಲಿ ನಾವು ಏಮುಗಳ ಕುರಿತಾದಂತಹ 10 ಆಸಕ್ತಿಕರ ಅಂಶಗಳ ಬಗ್ಗೆ ತಿಳಿಯೋಣ. 1. ಏಮುಗಳ ಮೂಲ ಆಸ್ಟ್ರೇಲಿಯಾವಾಗಿದ್ದು ಇದು ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪಕ್ಷಿಯಾಗಿದೆ. 2. ಆಸ್ಟ್ರಿಚ್ ನಂತರ ಎರಡನೇ ಅತಿ ದೊಡ್ಡ ಪಕ್ಷಿಯಾಗಿದೆ. ಇದು 150ರಿಂದ 190 ಸೆಂಟಿಮೀಟರ್ ಎತ್ತರ, 148ರಿಂದ 157 ಸೆಂಟಿಮೀಟರ್ ಉದ್ದವನ್ನು ಹೊಂದಿರುತ್ತದೆ. ಏಮುಗಳು 18ರಿಂದ 60 ಕೆಜಿ ತೂಕ ಹೊಂದಿರುತ್ತವೆ. ಆದರೆ ಇವುಗಳ ಈ ಭಾರಿ ಗಾತ್ರಕ್ಕೆ ಹೋಲಿಸಿದಾಗ ಇವುಗಳ ರೆಕ್ಕೆಗಳು ತುಲನಾತ್ಮಕವಾಗಿ ಚಿಕ್ಕದಾಗಿರುವ ಕಾರಣ ಇವು ಹಾರಲಾರವು. ವಿಶೇಷ ಎಂದರೆ ಇವು ಈಜುವಲ್ಲಿ ನಿಪುಣರಾಗಿವೆ. 4. ಏಮುಗಳು ಉದ್ದ ಕಾಲನ್ನು ಹೊಂದಿದ ಕಾರಣ ವೇಗವಾಗಿ ಓಡಬಲ್ಲವು. ಇವು ಗಂಟೆಗೆ 50 ಕಿಲೋಮೀಟರ್ ವೇಗದಲ್ಲಿ ಓಡುವ ಸಾಮರ್ಥ್ಯವನ್ನು ಹೊಂದಿವೆ. ಏಮುಗಳ ಕಾಲಿನಲ್ಲಿ 3 ಬೆರಳುಗಳು ಮುಂದೆ ಚಾಚಿದ್ದು ಹಿಂಭಾಗಕ್ಕೆ ಬೆರಳುಗಳು ಇರುವುದಿಲ್ಲ. ಹಾಗೆ ಆಸ್ಟ್ರಿಚ್ನಲ್ಲಿ 2 ದೊಡ್ಡ ಬೆರಳುಗಳು ಮುಂದೆ ಚಾಚಿಕೊಂಡಿರುತ್ತವೆ. 5. ಏಮುಗಳು ಆಹಾರವನ್ನು ಅರಸಿ ವಲಸೆ ಹೋಗುತ್ತಲೇ ಇರುತ್ತವೆ. ಅವು ಮೊಟ್ಟೆ ಹಾಕಿದ ತರುವಾಯ ವಲಸೆ ಹೋಗುವುದನ್ನು ನಿಲ್ಲಿಸುತ್ತವೆ. 6. ಏಮುಗಳ ಕುತ್ತಿಗೆಯಲ್ಲಿನ ಗಾಳಿ ಚೀಲದ ನೆರವಿನಿಂದ ಏಮುಗಳು ತೀವ್ರ ದರದಲ್ಲಿ ಕೂಗುತ್ತವೆ. 7. ಏಮುಗಳು ಸರ್ವಭಕ್ಷಕಗಳಾಗಿವೆ. ಇವು ಬೀಜ, ಹುಲ್ಲು, ಹೂವು, ಹಣ್ಣುಗಳಲ್ಲದೆ ಬೇಸಿಗೆಯಲ್ಲಿ ಹೆಚ್ಚಾಗಿ ಕೀಟಗಳನ್ನು ತಿನ್ನುತ್ತವೆ. 8. ಏಮುಗಳು ಪಾಲಿಯಾಂಡ್ರಿ ನಡವಳಿಕೆಯನ್ನು ಹೊಂದಿವೆ ಎಂದರೆ ಇವುಗಳಲ್ಲಿ ಬಹುಪತಿತ್ವ ಗುಣ ಕಂಡುಬರುತ್ತದೆ. ವಿಶೇಷ ಎಂದರೆ ಹೆಣ್ಣು ಗೂಡು ಕಟ್ಟಿ ಮೊಟ್ಟೆ ಇಟ್ಟ ನಂತರ ಕಾವು ಕೊಡುವ ಮರಿಗಳ ಕಾಳಜಿ ವಹಿಸುವ ಜವಾಬ್ದಾರಿಯನ್ನು ಗಂಡಿಗೆ ಒಪ್ಪಿಸಿ ತಾನು ಮತ್ತೊಂದು ಗಂಡಿನೊಂದಿಗೆ ಹೋಗಿಬಿಡುತ್ತದೆ. 9. ಮರಿಗಳು ಜನಿಸಿದಾಗ ಅವುಗಳ ಬೆನ್ನಿನ ಮೇಲೆ ಅಳಿಲಿನ ಮೈಮೇಲೆ ಕಾಣುವಂತೆ ಪಟ್ಟಿಗಳನ್ನು ಕಾಣಬಹುದು. ಮರಿಗಳಿಗೆ 3 ತಿಂಗಳು ತುಂಬುತ್ತಿದ್ದಂತೆ ಅವು ನಶಿಸುತ್ತಾ ಹೋಗುತ್ತವೆ. 10. ಏಮುಗಳು ಬೀಜ ಪ್ರಸರಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಹೇಗೆಂದರೆ ಕೆಲ ಜಾತಿಯ ಬೀಜಗಳು ಮಲದ ಮೂಲಕ ಹೊರಗೆ ಬಿದ್ದರೂ ಜೀರ್ಣವಾಗದೆ ಉಳಿದಿದ್ದು ಮೊಳಕೆ ಒಡೆಯುವ ಗುಣ ಹೊಂದಿರುತ್ತವೆ. ಇದಿಷ್ಟು ಏಮುಗಳ ಕುರಿತಾದಂತಹ ಕಿರು ಮಾಹಿತಿ. ಇತರೆ ಪಕ್ಷಿಗಳ ಮಾಹಿತಿ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ.